ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ದು ಗೊಂಜಾಳ ಯಾವ ಬಿತ್ತಿರೋದು ರೀ?
ನಾವು ರೀ ಅಕ್ಟೋಬರ್ 26.
ಹ್ಞೂ. ಅಕ್ಟೋಬರ್ 26ಕ್ಕೆ ಬಿತ್ತೀರಾ?
ಹ್ಞೂ ಹ್ಞೂ.
ಹಾಂ ಹಾಂ. ಹೆಂಗೆ ಬಿತ್ತೋಬೇಕ್ರಿ, ಏನು ಗೊಬ್ಬರ ಹಾಕ್ತೀರಿ ನೀವು ಇದಕ್ಕೆ?
ಇದಕ್ಕೆ 20-20 ಹಾಕ್ಯಾವ ರೀ.
ಹೌದ್ರಾ?
ಹ್ಞೂ.
ಎಲ್ಲ ನೀವು ಬೀಜ ಒಂದು ಥರದೆಲ್ಲ ಇಲ್ರಿ?
ನಾವು ಬೀಜ ಒಂದು ಖರ್ಜಿ ಒಳಗೆ ರೀ.
ಹೌದ್ರಾ?
ಹಾಂ.
ಹಾಂ ಹಾಂ. ಹೆಂಗಿದು ಗೊಂಜಾಳ ಎಲ್ಲ ಚೆನ್ನಾಗಿದೆಲ್ರಿ ಈಗ?
ಚೆನ್ನಾಗೈತಿ.
ಹ್ಞೂ. ಎಕರೆಗೆ ಎಷ್ಟು ಚೀಲ ಗೊಂಜಾಳ ಹಾಕ್ತೀರಿ ನೀವು? ಇದು ಗೊಬ್ಬರ ಹಾಕ್ತೀರಿ ನೀವು ಎಕರೆಗೆ?
ಎಕರೆಗೆ ಒಂದು ಚೀಲ ಅಂತ, ಎಕರೆಗೆ ಒಂದು ಚೀಲ ಅಂತ ಬೀಜ ಊಟ ಹಾಕ್ತಾವೆ ರೀ.
ಹ್ಞೂ ರೀ.
ಮತ್ತು ಎರಡನೇ ಸಲ ಯೂರಿಯನ್ ಹಾಕ್ತೇವೆ.
ಹಾಂ
ಮೂರನೇ ಸಲ ಮತ್ತು 10-26 ಅಥವಾ ಯೂರಿಯನ್ ಕುಡಿಸಿ ಹಾಕ್ತೇವೆ ರೀ.
ಹಾಂ ಹಾಕ್ತೀರಾ?
ಹ್ಞೂ.
ಅಡ್ಡಿಲ್ಲ ಬಿಡ್ರಿ, ಎಲ್ಲಿ ಹೋದ್ರು ಗೊಂಜಾಳ ಭಾರಿ ಚೆನ್ನಾಗೈತಿ.
ಚಲೋ ಐತೆ ರೀ.
ಹಾಂ. ಇದಕ್ಕೆ ಮತ್ತೆ ಮೇಲ್ಗಡೆ ಏನು ಗೊಬ್ಬರ ಹಾಕಿದ್ದೀರಿ?
ಅದ ರೀ, ಯೂರಿಯಾ ಗೊಬ್ಬರ ರೀ, ಈ ಗಟ್ಟು ಗೊಬ್ಬರ, ಕಾಂಪ್ಲೆಕ್ಸ್ ಗೊಬ್ಬರ ಹಾಕಿ ಹಾಕ್ಯಾವ್ರಿ.
ಹ್ಞೂ ರೀ. ಹೌದ್ರಾ? ಎಲ್ಲ ಕಡೆನೂ ಒಂದೇ ಸಮ ಐತಲ್ರಿ ಸರ?
ಎಲ್ಲ ಕಡೆಗೆ ಒಂದೇ ಸಮ ಆಯ್ತು ನೋಡಿರಿ.
ಹಾಂ. ಇದಕ್ಕೆ ಮತ್ತು ರೋಗ ಈಗ ಹೆಂಗೆ ಬಂದಿತ್ರ?
ಯಾವ ರೋಗ ಏನು ಬಂದಿಲ್ಲ ರೀ.
ಹಾಂ.
ಒಂದು ಸಲ ಲದ್ದಿ ಹೊಳ್ಕಂತ ನಾವು ಹೊಡೆದು ತಿರುಗಿ ಮತ್ತೇನು ಎಣ್ಣೆ ಹೊಡೆದಿಲ್ಲ ನಾವು.
ಒಂದಸ್ತ ಔಷಧಿ ಹೊಡೆದಿದ್ದು?
ಒಂದೇ ಸಲ ರೀ.
ಹೌದಾ?
ಹಾಂ.
ಅವಾಗ ಎದ್ನ ಔಷಧಿ ಏನು ಸಿಂಪಡಣೆ ಮಾಡಿದ್ರಿ?
ಏನು ರೀ?
ಔಷಧಿ ಎದ್ನ ಹೊಡೆದಿದ್ರಿ ಅವಾಗ ನೀವು?
ಅವಾಗ ರೀ ಈ ಶಾವಿಗೆ ಪುಡಿ ರೀ, ಅವು ಜ್ಞಾನ ಯೂರಿಯನ್ ಕುಡ್ಸ್ಯಂದು ಒಮ್ಮೆ ಹೊಡೆದಿದ್ದು ರೀ.
ಹಾಂ. ಹ್ಞೂ ರೀ. ಹ್ಞೂ ರೀ. ಹೌದನ್ರಿ. ಮತ್ತು ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಹೆಂಗೆ ರೀ ನೀವು? ಎರಡನೇ ಗೊಬ್ಬರ ಏನು ಹಾಕ್ತೀರಿ ಏನು?
ಅದೇ ರೀ, ನಾವು ಬಿತ್ತಿ ಒಂದು ತಿಂಗಳ ಆಗತ್ತಿಗೆ ಸ್ವಲ್ಪ ಸ್ವಲ್ಪ ಯೂರಿಯಾ ಗೊಬ್ಬರ ಹಾಕ್ತೇವೆ ರೀ.
ಹ್ಞೂ ರೀ.
ಆ ನಂತರ ಮತ್ತೆ ನಾವು ಒಂದು ತೊಡಿ ಮಠ ಎದೆ ಮಠ ಸನಿಯಾಕ ಬರತ್ತಿಗೆ ಯೂರಿಯಾ ಗೊಬ್ಬರ ಕೊಟ್ಟಾಗ ಅಥವಾ 20-20 ಅಥವಾ 10-26 ಕುಡ್ಸ್ಯಂದು ಹಾಕ್ತೇವೆ ರೀ ಅವು.
ಹ್ಞೂ ರೀ. ಹಾಂ. ಹ್ಞೂ ರೀ. ಹೌದನ್ರಿ.
ಹಾಂ.
ಮತ್ತೇನು ಮೇಲ್ಗಡೆ ಮೈಕ್ರೋನ್ಯೂಟ್ರಿಯೆಂಟ್ ಟಾನಿಕ್ ಗೊಬ್ಬರ ಏನಾದ್ರು ಹಾಕ್ತೀರಾ?
ಏನು ಹಾಕಿಲ್ಲ ರೀ.
ಅವನ್ನೆಲ್ಲ ಹಾಕ್ಬೇಕ್ರಿ, ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ ಗೊಬ್ಬರ ಸಿಗ್ತಾವೆ, ಅವನ್ನೆಲ್ಲ ಹಾಕ್ಬೇಕ್ರಿ.
ಹೌದ್ರಿ. ಹಾಂ.
ಅಂದ್ರೆ ಏನಂದ್ರೆ ಇಳುವರಿ ಜಾಸ್ತಿ ಆಗ್ತೈತಿ.
ಅದ ಅದ ರೀ.
ಆಮೇಲೆ ಈಗ ಹೆಂಗೆ ರೋಗಗಳು ಹೆಂಗೆ ಜಾಸ್ತಿ ಆಗಿದೆ ಗೊತ್ತೈತಲ್ರಿ ನಿಮ್ಗೆ?
ಹಾಂ, ಅದ ರೀ.
ಮೊದ್ಲಿಗೆ ನೀವು ಸಣ್ಣರಿದ್ದ ಕಮ್ತಾ ಮಾಡ್ಬೇಕ್ರಿ, ಈ ಥರ ರೋಗ ಏನು ಬರ್ತಿರ್ಲಿಲ್ಲ.
ಬರ್ತಿದ್ದಲ್ಲ ರೀ.
ಹ್ಞೂ. ಔಷಧಿ ಸಿಂಪಡಣೆ ಮಾಡೋದು ಭಾಳ ಆಗೈತಲ್ಲ ಈಗ, ಅದ್ರ ಸಂಬಂಧ ನೀವು ಮೈಕ್ರೋನ್ಯೂಟ್ರಿಯೆಂಟ್ ಟಾನಿಕ್ ಗೊಬ್ಬರ ಅಂತ ಸಿಗ್ತಾವಲ್ಲ, ಅವ್ನ ಹಾಕ್ಬೇಕು.
ಅದ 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 ರೀ. ಹಾಂ.
ನೀವು ಕರ್ಜಿ ಒಳಗೆ ಹೋದ್ರ ಅವ್ರ ಅಂಗಡಿ ಕೇಳಿದ್ರೆ ಹೇಳ್ತಾರೆ ರೀ.
ಹೌದು ರೀ.
ಹಾಂ, ನಮ್ಮ ಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೆಸರು ಬರ್ದು ಕೊಡ್ತಾನೆ ರೀ. ಅವು ಜಿಂಕು ಬೊರಾನ್ ಅಂತ ಒಂದು 12 ಥರದ ಪೋಷಕಾಂಶ ಸಿಗ್ತಾವೆ.
ಆಯ್ತು ಆಯ್ತು. ಹಾಂ, ಅದ ಅದ ರೀ.
ಹ್ಞೂ. ಜಿಂಕು, ಬೊರಾನು, ಕ್ಯಾಲ್ಸಿಯಮ್, ಮ್ಯಾಗ್ನೀಸಿಯಮ್, ಸಲ್ಫರನ್ನ 12 ಥರ ಪೋಷಕಾಂಶ ಇರ್ತಾವೆ.
ಹಾಂ ಹಾಂ. ಅದ ರೀ.
ಅವ್ನು ಹಾಕಿದ್ರಂದ್ರೆ ನೀವು ಒಳ್ಳೆ ಇಳುವರಿ ಬರ್ತೈತೆ ರೀ.
ಹೆಚ್ಚು ಅದ ರೀ.
ಅಂದ್ರೆ ಹೆಚ್ಚಿನ ಇಳುವರಿ ಬರುತ್ತೆ, ಆಮೇಲೆ ರೋಗ ಬರೋದು ಕಮ್ಮಿ ಆಗುತ್ತೆ.
ಕಬ್ಬಿ ಹೌದು ರೀ.
ಹಾಂ ಹಾಂ ಹಾಂ. ನಿಮ್ಗೆ ಗೊತ್ತಿದ್ದಂಗೆ ನೀವು ಸಣ್ಣರಿದ್ದ ಕಮ್ತ ಮಾಡ್ಬೇಕ್ರಿ.
ಹ್ಞೂ ರೀ.
ಇವು ಯಾವ ಹಿಂಗೆ ರೋಗ ಇದ್ದುರ?
ಏ ಅವಾಗ ಏನು ಹಿಂಗೆ ರೋಗ ಇದ್ದಿದ್ದಲ್ಲ ಬಿಡ್ರಿ.
ಹಾಂ ಹಾಂ.
ರೋಗ ಹಿಂಗೆ ಇದ್ದಿದ್ದಲ್ಲ.
ಅವಾಗ ನೀವು ಬೆಳೆ ಏನು ಜಾಸ್ತಿ ಆಗ್ತಿದ್ರಿ?
ಅವಾಗ ಬೆಳೆ ಏನ್ರಿ, ಗೊಂಜಾಳ ಅಥವಾ ನೀರಾವರಿ ಅಷ್ಟೇ ಉಪಯೋಗ ಮಾಡ್ತಿದ್ವಿ.
ಹಾಂ ಹಾಂ
ಮೇಲ್ ಜಮೀನೊಳಗೆ ಹತ್ತಿ, ಮಿಸ್ಸಿಂಗ, ಆವ ಇವ ಈ ಥರ ಮಾಡ್ತಿದ್ವಿ ನಾವು.
ಹಾಂ.
ಹಾಂ.
ನೀವು ಮೊದ್ಲು ಸಣ್ಣರಿದ್ದ ಕಮ್ತ ಮಾಡೋದಕ್ಕೂ ಈಗ ಏನು ಡಿಫ್ರೆನ್ಸ್ ಐತ್ರಿ?
ಡಿಫ್ರೆನ್ಸ್ ಅಂದ್ರೆ ಈಗ ಇಷ್ಟು ಎತ್ತು ಪ್ರಮಾಣದೊಳಗೆ ಬೆಳೆದು ಹಾಕಿದ್ದಲ್ಲ ಅವಾಗ.
ಹ್ಞೂ. ಹಾಂ ಹಾಂ
ಹೆಚ್ಚಿನ ಪ್ರಮಾಣದೊಳಗೆ ಗೊಂಜಾಳ ಹಿಂಗೆ ಬೆಳೆದು ಹಾಕಿದ್ದಲ್ಲ.
ಹಾಂ.
ಹಾಂ, ಅವಾಗಿನ ಕಾಲಕ್ಕೆ ಭಾಳ ಕಮ್ಮಿ.
ಹ್ಞೂ
ಹಾಂ, ಈಗ ಪೂಟ್ ಒಂದು ಗೊಂಜಾಳ ಹಾಕೋದು ಒಂದೇ ಪ್ಯಾಕೆಟ್ನಾಗ ಒಂದು ಎಕರೆ ಮುಗಿಸ್ತಿದ್ವಿ.
ಹ್ಞೂ ಹಾಂ
ಈಗ ಹಂಗಲ್ಲ, 6, 7, 8 ಕೆಜಿ ಒಂದು ಎಕರೆಗೆ ಬಿತ್ತವಲ್ಲ.
ಹಾಂ. ಅಂದ್ರೆ ಅವಾಗ ಬೆಳೆಗೂ ಈ ಬೆಳೆ ಅವಾಗ ಏನು ಗೋಂಜಾಳ ಜಾಸ್ತಿ ಹಾಕ್ತಿದ್ರ, ಅದು ಒಂದು ಬೇರೆ ಬೆಳೆ ಏನಾರು ಹಾಕ್ತಿದ್ರ ಅಂತ?
ಅಲ್ಲ, ಬೇರೆ ಗೊಂಜಾಳ ನೀರಾವರಿ ಅಷ್ಟೇ ಬರ್ತಿದ್ವಿ, ಮೇಲ್ ಜಮೀನಿಗೆ ಬೆಳಿತಿದ್ದಲ್ಲ ರೀ. ಈಗ
ಅಂದ್ರೆ ನೀವು ಸಣ್ಣರಿದ್ದಾಗ ಗೊಂಜಾಳ ಹಾಕ್ತಿದ್ರಾ?
ಹಾಂ, ಸೊ ಅಂದ್ರೆ ಅವಾಗ ಅಷ್ಟು ಆಗ್ತಿದ್ದಿಲ್ಲ ಬಿಡ್ರಿ.
ಹಾಂ ಹ್ಞೂ
ಅವಾಗ ಶೇಂಗಾ, ನವಣಿ, ಸಾಮಿ, ಇತ್ರಿ ಇಂಥವೆಲ್ಲ ಪೀಕ್ ಬೆಳಿತಿದ್ರು.
ಹ್ಞೂ. ಅವಾಗ ಏನಾದ್ರು ರಾಸಾಯನಿಕ ಗೊಬ್ಬರ ಹಾಕ್ತಿದ್ರಾ?
ಆವಾಗ ಇಲ್ರಿ, ಅಷ್ಟಿಲ್ಲ.
ಹಾಂ
ಹಾಂ, ಅವಾಗೆಲ್ಲ ಸಗಣಿ ಗೊಬ್ಬರದ ಮ್ಯಾಗನ ಎತ್ತಿನ ಮ್ಯಾಗ ಮಾಡ್ತಿದ್ವಿ.
ಹಾಂ.
ಈಗೆಲ್ಲ ಟ್ಯಾಕ್ಟರ್ ಮುಖಾಂತರ ಎಲ್ಲ ಬಿತ್ತಿಗೆ ಎಲ್ಲ ಎಲ್ಲ ಇದನ್ನ ಮಾಡ್ತೀವಿ.
ಹೌದ್ರಾ?
ಹ್ಞೂ.
ಅಂದ್ರೆ ಅವಾಗ ನಿಮ್ಮದ ಮನೆಯಲ್ಲಿನ ಭಾಳ ದನ ಇದ್ದವು ರೀ?
ಹಾಂ, ದನ ನಮ್ಮ ಸ್ವಂತ ದನ ಭಾಳ ಇದ್ದವು ರೀ.
ಹ್ಞೂ ರೀ, ಸ್ವಂತ ದನ ಭಾಳ ಇದ್ದು ಹಂಗಾಗಿನ ಅದ್ರ ಮೇಲೆ ನೀವು ಇದು ಮಾಡಿ.
ಹ್ಞೂ ರೀ. ಹಾಂ ಹಾಂ, ಅದ್ರ ಮೇಲೆ ಮಾಡ್ತಿದ್ವಿ ನಾವು.
ಹೌದನ್ರಿ?
ಹ್ಞೂ.
ಹ್ಞೂ. ಅಂದ್ರೆ ಖರ್ಚು ಇವಾಗ ಜಾಸ್ತಿ ಆಗಂತತೆ, ಅವಾಗ ಜಾಸ್ತಿ ಇತ್ತು ರೀ ಖರ್ಚು?
ಖರ್ಚು ಈಗ ಇತ್ತಿತ್ತ ಜಾಸ್ತಿ ರೀ ಇದು.
ಹ್ಞೂ.
ಹಾಂ, ಯಾಕಂದ್ರೆ ಇತ್ತಿತ್ತ ಗೊಬ್ಬರ ಹಾಕ್ತವಲ್ಲ ನಾವು.
ಹಾಂ
ಹಾಂ, ಅವಾಗೆಲ್ಲ ಸಗಣಿ ಗೊಬ್ಬರದ ಮ್ಯಾಗ ಎಷ್ಟು ಇದು ಮಾಡ್ತಿದ್ವಿ.
ಹಾಂ
ಈ ಆಳಿನ ಪ್ರಾಬ್ಲಮ್ಗೂ ಹೆಚ್ಚಾಗತ್ತೆ ನೋಡ್ರಿ ಈಗೆಲ್ಲ.
ಹಾಂ ಹ್ಞೂ ರೀ. ಅವಾಗಿನ ಕಮ್ತ ಲಾಭನೋ ಈಗಿನ ಕಮ್ತ ಲಾಭ ಅನ್ಸತ್ರಿ ನಿಮ್ಗೆ?
ಈಗ ಲಾಭ ರೀ, ಖರ್ಚು ಇರ್ತೈತಿ, ಲಾಭ ಇರ್ತೈತಿ.
ಹ್ಞೂ ರೀ. ಹಾಂ
ಈ ವರ್ಷ ಏನೋ ಒಟ್ಟು ರೇಟ್ ಕಮ್ಮಿ ಅಂದ್ಕೆ ರೈತರು ಅಷ್ಟೇ ಒದ್ದಾಡ್ಬೇಕಾಗತ್ತಿ.
ಹಾಂ
ಹಾಂ, ಯಾಕಂದ್ರೆ 21, 22 ಮಾರಿದ್ರೆ ರೈತ ಎದುರ್ತಿದ್ದಿಲ್ಲ ನೋಡ್ರಿ.
ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಯಾಕಂದ್ರೆ ದೊಡ್ಡ ಅನುಕೂಲ ಆಕಿತ್ತು.
ಅಂದ್ರೆ 2100 2200 ರೂಪಾಯಿ ಸಿಕ್ಕರೆ
ಸಿಕ್ಕರೆ ದೊಡ್ಡ ಪ್ರಮಾಣ ಚಲೋ ಆಕತಿ.
ಲಾಭ ಆಗ್ತಿತ್ತು.
ಹಾಂ,
ಅಂದ್ರೆ ಇಪ್ಪತ್ತ ರೇಟ್ ಭಾಳ ಕಮ್ಮಿ ಆಗೈತೆ ರೀ.
ರೇಟ್ ಭಾಳ ಕಮ್ಮಿ, ಭಾಳ ಎಲ್ಲ 16, 17 ಅಂತಾರೆ. ಏನು ಮಾಡ್ಬೇಕು ರೈತರು ನೋಡ್ರಿ.
ಹೌದನ್ರಿ?
ಆಮೇಲೆ ಈ ಸಲ ಇಳುವರಿನ ಯಾಕಂದ್ರೆ ಮಳೆ ಒಮ್ಮೆ ಹತ್ತಿ ಅಲ್ರಿ, ಹತ್ತಿ ಹಾಳಾದು.
ಹಾಂ ಹ್ಞೂ.
ಇದು ಮಾತ್ರ ಭಾಳ ಚಲೋ ಐತ್ರಿ. ನಾವು ಅಂದಾಜು ಇಟ್ಟವಿ, ನೋಡ್ಬೇಕು ಏನೈತೆ ಅದ್ರದ್ದು.
ಎಷ್ಟು ಕ್ವಿಂಟಲ್ ಮಟ್ಟ ಇಳುವರಿ ಬರ್ಬೋದು ರೀ?
ಇದು ನನ್ಗೆ ಅನ್ಸ್ಬಿಟ್ಟು 80-90 ಕ್ವಿಂಟಲ್ ಮಟ್ಟ ಆಗ್ಬೇಕಂತಾನೆ.
ಏನು ರೀ?
90 ಕ್ವಿಂಟಲ್ ಆಗ್ಬೇಕದೆ.
ಎಷ್ಟು ಎಕರೆ ಐತ್ರಿ ಇದು?
ಇದು 3 ಎಕರೆ ಐತಿ.
3 ಎಕರೆ ಐತಿ.
ಹಾಂ,
ಅಂದ್ರೆ ನೀರು ಬಿಡೋದಲ್ಲ ಹೆಂಗೆ, ಹೊಳೆ ನೀರಾ ಬೋರ್ ನೀರಾ?
ಹೊಳಿ ನೀರು ರೀ, ಹೊಳಿ ನೀರು ರೀ.
ಹೊಳೆ ನೀರು ಐತ್ರಿ. ಅದು ಎಷ್ಟು ದಿವ್ಸಕ್ಕೊಮ್ಮೆ ನೀರು ಬಿಡಾಕ ಬಿಡ್ತೀರಿ ಇದಕ್ಕೆ ನೀವು?
ನಾವು 8 ದಿವಸ 10 ದಿನಕ್ಕೆ ತಪ್ಸಲ್ರಿ ಇದಕ್ಕೆ ನೀರು.
ಹಾಂ, ಅಂದ್ರೆ ಇದು ಎರಿ ಭೂಮಿ ರೀ, ಅದು ಕರೆ ಭೂಮಿ
ಇಲ್ಲ, ಮಡಿಕಟ್ಟು.
ಮಡಿಕಟ್ರಿ.
ಹಾಂ, ಮಡಿಕಟ್ಟು.
ಹಾಂ, ಮಡಿಕಟ್ಟು ಭೂಮಿ ಮಿಕ್ಸ್ ಬರ್ತೈತಿ.
ಹಾಂ, ಮಿಕ್ಸ್ ನೋಡ್ರಿ, ಭೂಮಿ ಕೆಂಪು ಭೂಮಿನೇ.
ಹ್ಞೂ ಹಾಂ
ಹಾಂ, ನೋಡ್ರಿ, ಇದು ಹೋಗೋಕ್ಕಾಗಲ್ಲ ಒಳಗೆ.
ಹೌದು ಬಿಡ್ರಿ, ಹೌದು, ಹಂಗೈತಿ, ಭಾರಿ ಬೆಳ್ದೈತಿ.
ಹಾಂ, ಬೆಳದೈತಿ.
ಹ್ಞೂ. ಈಗ ಮತ್ತೆ ಎರಡು ಟೈಮ್ ಗೊಬ್ಬರ ಹಾಕಿರೋದು ನೀವು ಒಟ್ಟ?
ಮೊದಲು ಬೀಜ ಕುಟ್ಕೊಂಡು ಹಾಕೀವ್ರಿ.
ಹಾಂ
ಆಮೇಲೆ ಒಂದು ತಿಂಗಳಾದ್ಲಿ ಮತ್ತೆ ಒಂದು 2-3 ಚೀಲ ಸಣ್ಣಗೆ ಉದುರ್ಸೀವಿ.
ಹಾಂ
ಹಿಂದಾಗ ಮಾತ್ರ ಕಾಂಪ್ಲೆಕ್ಸ್ ಗೊಬ್ಬರ ಯೂರಿಯಾನ ಕುಡಿಸಿ ಹಾಕಿ ನೀರು ಬಿಟ್ಟಾವ್ರಿ.
ಹ್ಞೂ. ಹೌದ್ರಾ?
ಹಾಂ
ನೀವು ಕಾಂಪ್ಲೆಕ್ಸ್ ಯೂರಿಯಾ ಹಾಕ್ತಿರಲ್ಲ, ಅದ್ರ ಕೊಟ್ಟು ಹಾಕ್ರಿಲ್ಲ ಅನ್ನಂಗೆ ಬೇಡ ಅನ್ನಂಗಿಲ್ಲ.
ಹಾಂ
ಅದ್ರ ಜೊತೆ ನೀವು ಕರ್ಜಿ ಒಳಗೆ ತೊಗೊರಿ, ಹಾವೇರಿ ಒಳಗೆ ತೊಗೊರಿ, ಇಲ್ಲಾಂದ್ರೆ ಇನ್ನೊಂದು ಬೇರೆ ಊರೊಳಗೆ ತೊಗೊಂಡ್ರು ಮೈಕ್ರೋನ್ಯೂಟ್ರಿಯೆಂಟ್ ಗೊಬ್ಬರ ಸಿಗತ್ತೆ ರೀ.
ಹಾಂ, ಅದ ಅದ ರೀ.
ಅದನ್ನು ಎಕರೆಗೆ ಒಂದು ಪ್ಯಾಕೆಟ್, ಅದೊಂದು 700ರಿಂದ 800 ರೂಪಾಯಿ ಅದ್ ರೇಟ್ ಅದ್ರದ್ದು.
ಹೌದು ರೀ,
ಅದನ್ನ ನೀವು ಹಾಕಿರಂದ್ರೆ ನೀವು ಒಂದೊಂದು ಎಕರೆಗೆ ಮುಂದೆ ವರ್ಷಕ್ಕೆ ಹಾಕಿರಿ ನೋಡ್ರಿ, ಈ ವರ್ಷ ಹಾಕಿಲ್ಲ ನೀವು, ಮುಂದೆ ವರ್ಷಕ್ಕೆ ಒಂದು ಎಕರೆ ಹಾಕಿ ಚೆಕ್ ಮಾಡಿ ನೋಡ್ರಿ, ಅದ್ರ ಇಳುವರಿ ಜಾಸ್ತಿ ಆಗ್ತೈತಿ.
ಹೌದು ಹೌದು. ಹಾಂ, ಹೌದು ರೀ.
ಆಮೇಲೆ ಅದಕ್ಕೆ ರೋಗ ಬರೋದು ಇನ್ನೂ ಕಮ್ಮಿ ಆಗ್ತೈತಿ.
ಅದ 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 ಕಮ್ಮಿ ಆಗ್ ಹೌದು ರೀ.
ಹ್ಞೂ.
ಓಕೆ ರೀ. ಒಟ್ಟ ನಿಮ್ಗೆ ಅವಾಗ ಬೆಳೆದಕ್ಕೂ ಈ ಬೆಳೆದಕ್ಕೂ ಈಗೆಲ್ಲ ಸ್ವಲ್ಪ ಲಾಭ ಜಾಸ್ತಿ ಐತೆ, ಖರ್ಚು ಜಾಸ್ತಿ ಐತಿ.
ಲಾಭ ಐತಿ, ಇಲ್ಲ ಅಂತಲ್ಲ. ಹಾಂ, ಆದರೆ ಮಾರ್ಕೆಟ್ ರೇಟಿಂದ ಇವತ್ತು ಒಟ್ಟು ಕಮ್ಮಿ.
ಹ್ಞೂ
ಹಾಂ, ಖರ್ಚು ಎಷ್ಟಾರ ಹಾಕಲಿ ಇವತ್ತಿನದಕ್ಕೆ ಲಾಭ ಐತಿ, ಇಲ್ಲ ಅನ್ನಂಗಿಲ್ಲ.
ಹ್ಞೂ ಹ್ಞೂ
ಆದ್ರೆ ಈ ರೇಟಿನ ಬಗ್ಗೆ ಎಷ್ಟೋ ಸ್ವಲ್ಪ ತೊಂದರೆ.
ರೇಟ್ ಗೊಂಜಾಳ ರೇಟ್ ಕಮ್ಮಿ ಆಗೈತಿ.
ಹಾಂ, ರೇಟ್ ಕಮ್ಮಿ ಐತಿ.
ಹ್ಞೂ ಹ್ಞೂ ಮತ್ತು ಏನು ಅನಿಸಿಕೆ ಐತ್ರಿ ನಮ್ಮ ರೈತರು ನೋಡ್ತಾ ಇರ್ತಾರ, ಅವ್ರು ಹೊಸ ರೈತರು ಬೆಳೆಯಂಥ ರೈತರಿಗೆ ಗೋಂಜಾಳ ಬೆಳೆಯಕ್ಕೆ ಏನಂತ ಹೇಳ್ತೀರಿ ನೀವು ಅವ್ರಿಗೆ?
ಹಾಂ, ಅವ್ರಿಗೆ ಇದು ನೋಡ್ರಿ, ನಾವು ಈ ಬ್ಯಾಸ್ಗಿ ಟೈಮ್ನೊಳಗೆ ಒಟ್ಟು ಕೊಟ್ಟಿಗೆ ಗೊಬ್ಬರ ಹಾಕ್ಯಂದು ಸರಿಯಾಗಿ ನಾವು ಹದಕ್ಕೆ ಬಂದು ನಮ್ಮ ಬೀಜ ಬಿತ್ತ ಯಾವ ರೋಗಾದಿಗಳು ಬರ್ದಂಗೆ ಇರ್ತೈತಿ ಇದ್ರಾಗ.
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ಭಾಳ ಚಲೋ ಬರ್ತೈತಿ ಇಳುವರಿನ, ಉಪಯೋಗನೂ ಚಲೋ ಆಗತ್ತೆ ಅಂತ.
ಹ್ಞೂ ಅಂದ್ರೆ ಈಗ ಎಲ್ಲರೂ ಬರೀ ರಾಸಾಯನಿಕ ಗೊಬ್ಬರ ಜಾಸ್ತಿ ಆಗ್ತಾ ಇದಾರಲ್ಲ, ಅದ್ರ ಸಂಬಂಧ ನೀವು ಬೇಸಿಗೆ ಒಳಗನ ಮನೆ ಒಳಗೆ ಸ್ವಲ್ಪ ದನ ಇದ್ದು ಅಂದ್ರೆ ಕೊಟ್ಟಿಗೆ ಗೊಬ್ಬರ, ದನ ಇಲ್ಲ ಅಂದ್ರೆ ಸಹಿತ ಹೊರಲಿಂದ ತೊಗೊಂಬಂದು
ಹೊರಗೆ ತಂದು ಹಾಕಿದ್ರೆ ಭಾಳ ಚಲೋ ರೀ. ಇವತ್ತು ನಾವು ಒಂದು ಪ್ಯಾಕೆಟಿಗೆ 1500 1800 ರೂಪಾಯಿ, 1500 ರೂಪಾಯಿ ಅಂತ ಕೊಡ್ತಾವೆ DAP ಗೊಬ್ಬರಕ್ಕೆ, ಅಥವಾ 20 20ಕ್ಕೂ ಬರ್ತೈತಿ.
ಸಗಣಿ ಗೊಬ್ಬರ ತೊಗೊಂಬಂದು ಹ್ಞೂ ಹ್ಞೂ
ಅದನ್ನ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ರೆ ಭಾಳ ಚಲೋ ಆಗತ್ತೆ. ನಮ್ಮ ಭೂಮಿನೂ ತಣ್ಣಗೆ ಉಳ್ತೈತಿ, ಕಸು ಉಳ್ಕೊಂತವಲ್ಲ,
ಹಾಂ ಹಾಂ ಮುಂದೆ ರೋಗನೂ ಬರೋದು ಕಮ್ಮಿ ಆಕೈತಿ.
ಯಾವ ರೋಗನೂ ಕಮ್ಮಿ ರೀ ಎಲ್ಲ.
ಹ್ಞೂ ಆಮೇಲೆ ಗೊಬ್ಬರ ಹಾಕಂತೂ ಸ್ವಲ್ಪ ಅರ್ಧ ಕಮ್ಮಿ ಮಾಡ್ಬೋದು.
ಆದ್ರೆ ನಾವು ಮತ್ತೆ ಕಮ್ಮಿ ಮಾಡ್ಕೋಬೋದು ರೀ ಮತ್ತೆ.
ಹಾಂ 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 ಅದ ರೊಕ್ಕನ ಮೊದ್ಲು ನಾವು ಅಲ್ಲಿ ಹಾಕ್ಯಬೇಕು.
ಹಾಂ, ಮತ್ತೆ ಹಾಕ್ಯಬೋದು ಮತ್ತೆ.
ಹ್ಞೂ ಓಕೆ ಓಕೆ ರೀ. ನಮ್ಗೆ ಇಷ್ಟತನ ಗೋವಿನ ಜೋಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಂಥ ಚನ್ನಬಸವ ತುಂಬ ಧನ್ಯವಾದಗಳು ರೀ.
ತುಂಬ ನಮಸ್ಕಾರಗಳು.